ಕಾಣಿಸಲ್ಲ, ಕಂಬ ಅಡ್ಡ ಆಗತ್ತೆ.
ಹ್ಞೂ ಏಯ್ಟೀನ್ ಫಾರ್ಟಿ ಸಿಕ್ಸ್.
ಇಷ್ಟ.
ಒಂದು ಸಣ್ಣ ಅಂಗಡಿಯಲ್ಲಿತ್ತು ಅದು ಫಸ್ಟ್ ಧಾರವಾಡ ಇದರಲ್ಲಿ.
ಹುಬ್ಳಿ.
ಹಾಂ, ಹುಬ್ಳಿಯಲ್ಲಲ್ಲ, ಧಾರವಾಡದಲ್ಲಿ ಫಸ್ಟು.
ಹಾಂ,
ಮೇನ್ ಇದು ಧಾರವಾಡ ಪೇಡ.
ಸಿಂಗಲ್ ಪೀಸ್ ಪಾರ್ಸಲ್.
ಹಾಂ, ಸುಮಾರು ವೆರೈಟೀಸ್ ಇವರಲ್ಲಿ. ಹ್ಞೂ, ಅಲ್ಲಿ ಕೂಡ ಅಷ್ಟೇ. ಇಲ್ಲೇನು ಎಕ್ಸ್ಟ್ರಾ ಮಾಡಿರಬೇಕು ಸ್ವಲ್ಪ, ಗೊತ್ತಿಲ್ಲ. ರಸಗುಲ್ಲ ಇಟ್ಟಿದ್ದಾರೆ. ಇಲ್ಲಿ ಏನು ಎಕ್ಸ್ಟ್ರಾ ಮಾಡಿದ್ದಾರೆ ಸ್ಪೆಷಲ್ಲಾಗಿ ಇಲ್ಲಿ ಬೆಂಗಳೂರಲ್ಲಿ?
ಮೇಡಮ್, ಇದು ಜಾಮೂನು ಅದು ಎಲ್ಲ ವೆರೈಟಿ ಇದ್ದವು ರೀ, ಅದು ಬಟ್ ಈಗ ಮಾಡಿಲ್ಲ.
ಹಾಂ, ಸ್ಟಾಕ್ ಇಲ್ಲ ಅಂತ ಮಾಡಿಲ್ಲ. ರಸಗುಲ್ಲ ಮಾಡಿದ್ದೀರಾ?
ಬಸ್ ದಪ್ಪ ದಪ್ಪ ರಸಗುಲ್ಲ, ಚಿಕ್ಕದಲ್ಲ, ತುಂಬ ದಪ್ಪ ದಪ್ಪ ಇದೆ ಅಲ್ಲ, ಸ್ಮಾಲ್ ರಸಗುಲ್ಲ ಅಲ್ಲ,
ಇವೆಲ್ಲ ಫ್ರೂಟ್ಸ್. ಹಾಂ, ಹೌದು, ಒಂದು ತೊಗೊಂಡ್ರೆ ಸಾಕು.
ತುಂಬ ದಪ್ಪ ಇದೆ, ಇಡ್ಲಿ ಥರ ಇದೆ.
ಹಾಂ, ಅದೇ ಒಂದು ತಿಂದರೆ ಸಾಕದು.
ಹ್ಞೂ
ನಮ್ಮ ಧಾರವಾಡ, ಕರ್ನಾಟಕ ಧಾರವಾಡ ಕಸೂತಿ ಇದು.
ಹ್ಞೂ ಲೋಕಲ್ ಸೀರೆ.
ಹಾಂ ಹಾಂ, ನಾವು ಕೂಡ ಇದನ್ನು ಮಾಡಿದ್ದೀವಿ, ಉಟ್ಕೊಂಡಿದ್ದೀವಿ. ಇನ್ನೂ ಇದೆ ನನ್ನ ಹತ್ರ ಇದು ಸೀರೆ. ಇಲ್ಲಿ ಚಾಟ್ಸ್ ಕೂಡ ಇದೆ. ಚಾಟ್ಸ್ ನಾವು ಇಲ್ಲೇ ತೊಗೊಂಡು ಕೂತ್ಕೊಂಡು ತಿಂದು ಹೋಗ್ಬೋದು.
ಹೇಮಾ ಅವರೇ, ಇದು ಠಾಕೂರ್ ಸಿಂಗ್ ಫೆಡ ಅಂದರೆ ನಮ್ಮ ಧಾರವಾಡದ್ದೇ ಇದು.
ಹಾಂ. ಹ್ಞೂ.
ನನಗಂತೂ ತುಂಬ ಖುಷಿ ಆಯ್ತು. ಅದಕ್ಕೆ ನೀವು ಒಳಗಡೆ ಬನ್ನಿ ಅಂತ ಕರ್ಕೊಂಡು ಬಂದೆ. ಇಲ್ಲಿ ಚಾಟು ಸಿಗುತ್ತಂತೆ, ಕುತ್ಕೊಂಡು ತಿನ್ನೋಕೆ ಅವಕಾಶವೂ ಇದೆ.
ಚೆನ್ನಾಗಿದೆ ಅನ್ಸುತ್ತೆ ಎಲ್ಲ ವೆರೈಟೀಸ್ ಆಫ್ ಸ್ವೀಟ್ಸ್ ನೋಡಿದೆ.
ಹಾಂ, ಚೆನ್ನಾಗಿದೆ. ಬಟ್ ನಾವು ಮಧ್ಯಾಹ್ನ ಊಟದ ಟೈಮಿಗೆ ಬರೋದ್ರಿಂದ ನಾವು ಏನು ತಗೊಳ್ಳಿಲ್ಲ ಚಾಟ್ಸು.
ಹ್ಞೂ.
ಸಂಜೆ ಬಂದು ಇಲ್ಲಿ ಚಾಟ್ ನಾವು ಟೇಸ್ಟ್ ಮಾಡ್ಬೋದು. ಸೊ ನೋಡೋಣ, ನಾವು ತಿರ್ಗಾ ಮತ್ತೊಂದು ಸಾರಿ ಬರ್ಬೋದು ಅಂತ ಅನ್ನಿಸ್ತು. ಸೊ ಹಾಂ,
ನಂಗೆ ಇಲ್ಲೊಂದು ಇನ್ನೊಂದು ಏನು ಅನ್ನಿಸ್ತು ಗೊತ್ತಾ ವಿದ್ಯಾ? ಸಿಂಗಲ್ ಪೀಸ್ ಪ್ಯಾಕ್ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸ್ಮಾಲ್ ಸ್ಮಾಲ್ ಹಾಂ ಸಿಂಗಲ್ ಪೀಸ್ ಪ್ಯಾಕ್ ಇದೆ ನೋಡಿ ಅಲ್ಲಿ, ತುಂಬ ಚೆನ್ನಾಗಿದೆ.
ಸಿಂಗಲ್ ಪೀಸು ಸಿಗುತ್ತಾ? ಓಕೆ.
ಅಕಸ್ಮಾತ್ ನಮಗೇನೋ ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಬೇಡ ಅಂತಂದರೆ ಅಟ್ಲೀಸ್ಟ್ ಟೇಟ್ ಮಾ ಟೇಸ್ಟ್ ಮಾಡೋದಕ್ಕೆ ಹಾಂ ಹ್ಞೂ ಮಾಡ್ಕೋಬೋದು.
ಹಾಂ ಹಾಂ ಒಂದು ನಾವು ಟೇಸ್ಟ್ ಮಾಡಿ ಆಮೇಲೆ ನಾವು ಅದನ್ನು ತಗೋಬೋದು ಯಾವ್ದು ಬೇಕು ಅಂತ.
ಹ್ಞೂ. ಅದೇ ನೋಡಿದೆ, ವೆರೈಟೀಸ್ ಆಫ್ ಇದ್ರೊಳಗಡೆ ಮಾಡಿದ್ದಾರೆ ಸಿಂಗಲ್ ಪೀಸ್ ಪ್ಯಾಕನ್ನು.
ಹಾಂ,
ಅದು ತುಂಬ ಖುಷಿ ಅನಿಸ್ತು ನನಗೆ, ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ.
ಓಕೆ, ತುಂಬ ಖುಷಿ ಆಯ್ತು. ನಮ್ಮೂರ ಕಡೆದವರು ನಮ್ಮ ಇಲ್ಲಿ ಬಂದು ಮಾಡಿದ್ದಾರೆ ಅಂದರೆ ಹೇಮಾ ಅವರೇ, ತುಂಬ ಖುಷಿ ಆಯ್ತಪ್ಪ.
ಹ್ಞೂ.